ಸರ್, ಇದು ಹೊಲಕ್ಕೆ ನನ್ನ ಹೊಲಕ್ಕೆ ದಾರಿ ಬಿಡಿಸ್ಕೊಡ್ರಿ ಅಂತ ಒಂದು ಅರ್ಜಿ ಕೊಟ್ಟಿದ್ದೆ ಸರ್. ಅದನ್ನ ಇದು ಫಸ್ಟ್ ಅರ್ಜಿ ಕೊಟ್ಟಿದ್ವಿ ಸರ್.
ಎಷ್ಟನೇ ತಾರೀಕು ಅದು?
ಇದು ಎಷ್ಟನೇ ತಾರೀಕಿಗೆ ಕೊಟ್ಟಿದ್ವಿ ಅಂದರೆ 26/6 ಕೊಟ್ಟಿದ್ವಿ ಸರ್. ಇದು ಹೊಲಕ್ಕೆ ದಾರಿ ಬಿಡಿಸ್ಕೊಡ್ರಿ, ನಮಗೆ ಹೊಲಕ್ಕೆ ದಾರಿ ಇಲ್ಲ, ಈ ದಾರಿನ ನಮ್ಗೆ ಹಳ್ಳ ಮಾಡಿಬಿಟ್ಟಾರೆ, ಈ ಸರ್ವೆ ನಂಬರ್ ತಕ್ಕ ದಾರಿ ಬಿಡಿಸ್ಕೊಡ್ರಿ ಅಂತ ಕೇಳಿದಾಗ ಇದ್ರಲ್ಲಿ ಈ ಹೊಲಕ್ಕೆ ದಾರಿ ಅಂದ್ರೆ ಹಿಂಬರ ಕೊಡೋಕ್ಕಾಗತ್ತೆ, ಯಾಕಂದ್ರೆ ಈ ಹೊಲದ ಮೇಲೆ ದಾರಿ ಹಾದು ಹೋಗಿಲ್ಲ ಅಂತಂದು ಸರ್ವೇರ್ ಹೇಳಿದಾಗೆ ಆಯ್ತು ಸರ್, ಇದಕ್ಕೆ ಇದನ್ನ ಹಾಕಿದ್ವಿ, ಮತ್ತೆ ಅಪ್ಲಿಕೇಶನ್ ಬರೆದು ಇದನ್ನ ಹಾಕಿದ್ವಿ ಸರ್. ನಿಮಿಷ. ಇದನ್ನ ಹಾಕಿದ್ವಿ ಸರ್. ಇದು ಯಾವಾಗ ಕೊಟ್ಟಿವಿ ಅಂದರೆ 19ನೇ ತಾರೀಕಿಗೆ 7ನೇ ತಿಂಗಳು 2025 ಕೊಟ್ಟಿರೋ ಸರ್. ಇದನ್ನು ಇದು ಕೊಟ್ಟಿರ್ತಕ್ಕಂಥ ಸಂದರ್ಭದಾಗ ನಾನು ಸರ್ವೇರ್ನ ವಿಚಾರಿಸಿ ಸರ್, ಯಾಕೆ ಸರ್ ರೈತರಿಗೆ ಈಗ ಗೊಬ್ಬರ ಹೊರ್ಬೇಕಂದ್ರೆ 1.5 ಕಿಲೋಮೀಟ್ರ್ ದೂರ ಹೋಗ್ಬೇಕಾಗುತ್ತೆ, 1.5 ಕಿಲೋಮೀಟ್ರ್ ದೂರ ಹೋಗ್ಬೇಕಾಗತ್ತೆ. 1.5 ಕಿಲೋಮೀಟ್ರ್ಲಿಂದ ನಾವು ಒಂದು ಗೊಬ್ಬರ ತಗೊಂಡು ಹೋಗೋಕ್ಕಾಗಲ್ಲ, ಅಲ್ಲಿರೋ ಫಲ ಕೊಯ್ಸೋಕ್ಕೂ ಆಗಲ್ಲ, ಮತ್ತು ಏನಾದರೂ ಅಲ್ಲಿ ಕೆಲಸ ಮಾಡ್ಬೇಕಂದ್ರೆ ಭಾಳ ಕಷ್ಟ ಐತೆ ಸರ್. ದಯವಿಟ್ಟು ನಮಗೆ ದಾರಿ ಬಿಡಿಸ್ಕೊಡ್ರಿ ಅಂತಂದು ಮೊನ್ನೆ ತಹಸೀಲ್ದಾರ್ ಮೇಡಮ್ ಅವ್ರ ಹತ್ರನೂ ಮಾತಾಡಿದ್ವಿ. ಮತ್ತು ಇದು ಗ್ರಾಮ ನಕ್ಷೆ ಕೂಡ ಹಾಕಿದ್ದೀನಿ ಸರ್ ನಾನು, ಅದು ನೋಡಿ ಚೆಕ್ ಮಾಡ್ಕೊಳ್ರಿ, ಗ್ರಾಮ ನಕ್ಷೆನೂ ಹಾಕಿದ್ದೀನಿ. ಅವ್ರು ಏನಕ್ಕೆ ಬರ್ತಿಲ್ಲ ನಮಗೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ರೈತರ ಸಮಸ್ಯೆ ಬಗೆಹರಿಸಬೇಕು.
ಎಷ್ಟು ತಿಂಗಳಿದ್ದೆ ರೀ ಇದು ಕೊಟ್ಟು, ನೀವೆಲ್ಲ ಮನವಿ ಕೊಟ್ಟು?
ಸರ್, ಅದೇ ಒಂದು 26ನೇ ತಾರೀಕು 6ನೇ ತಿಂಗಳು ಕೊಟ್ಟಿದ್ವಿ ಸರ್. ಒಂದು 26ನೇ ತಾರೀಕು 6ನೇ ತಿಂಗಳು ಕೊಟ್ಟಿದ್ವಿ. ಇದ್ರದ್ದು ಏನು ಉತ್ತರನೇ ಕೊಟ್ಟಿಲ್ಲ ಅವರು. ಇದ್ರದ್ದು ಸರ್ವೇರ್ ಹತ್ರ ಹೋದಾಗ ಹಿಂಬಾರ ಕೊಡ್ತೀವಿ ಅಂತ ಹಿಂಬಾರ ಕೂಡ ಕೊಡ್ಲಿಲ್ಲ. ಹೋಗ್ಲಿ ಬಿಡ್ರಿ ಸರ್, ಹಿಂಬಾರ ಕೊಟ್ಟರೆ ಹಿಂಬಾರ ಕೊಡೋದೇನು ಕೊಡ್ಲಿದ್ದೇನು. ಮತ್ತೆ ಇನ್ನೊಂದು ಅಪ್ಲಿಕೇಶನ್ ಹಾಕಿದ್ವಿ ಸರ್, ಈ ಸರ್ವೆ ನಂಬರ್ಗಳಿಗೆಲ್ಲ ಸಂಬಂಧಪಟ್ಟಂಗೆ ಹಾಕಿದ್ವಿ. ಆದ್ರೂ ಇವತ್ತಿಗೆ ಆದ್ರೆ ಸರ್ವೇರ್ ನಾವು 15ನೇ ತಾರೀಕು ಮೇಲ್ಪಟ್ಟು ಬರ್ತೀವಿ, ನಾವು ಸ್ಮಶಾನ ಸರ್ವೆ ಐತೆ, ಆ ಸರ್ವೆ ಐತೆ ಅಂತ ಹೇಳ್ತಿದ್ದಾರೆ. ಇದನ್ನ ನಾವು ಇನ್ನ ರೈತರು ಯಾಕಂದ್ರೆ ಒಂದು ಹೊಲ ಬೆಳಿಬೇಕು ಬಿತ್ತಬೇಕಂದ್ರೆ ಬಂಡವಾಳ ಹಾಕಿರ್ತೀವಿ, ನಾವು ರೈತರು ಬಂಡವಾಳ ಹಾಕಿರ್ತೀವಿ. ಎಷ್ಟೋ ಸಾವಿರಗಳು ಕೊಟ್ಟು ಈಗ ಗೊಬ್ಬರನೇ ಯೂರಿಯಾನೂ ಸಿಗುತ್ತಿಲ್ಲ ಸರ್. ಅದರಲ್ಲಿ ಹೊಲಗಳಿಗೆ ಏನಾದರೂ ಎಲ್ಲ ಸಗಣಿ ಗೊಬ್ಬರ ಏನಾದರೂ ಚೀಲಗಳಾಗ ತುಂಬ್ಕೊಂಡು ಆರ್ಸ್ಕೊಂಡು ಹೋಗಿ ಆ ಬಡ್ಡಿ ಬಡ್ಡಿಗೇನ ಇಡಬೇಕಪ್ಪ ಅಂತಂದ್ರೆ ಆ ದಾರಿ ಇಲ್ಲದ ಮೇಲೆ ಎಲ್ಲಿಂದ ತಗೊಂಡು ಹೋಗ್ಬೇಕು ಸರ್? ಒಂದು ಬೈಕೆಲ್ಲ ನಡ್ಕೊಂಡು ಹೋಗೋದಾಗ್ತಿಲ್ಲ ಸರ್. ಆ ಕೆರೆ ಏನೋ ಕೋಡಿ ಬಿದ್ದುಬಿಟ್ರೆ.
ಯಾವ ಭಾಗದಲ್ಲಿ ಇರೋದು ನಿಮ್ಮ ಹೊಲ ಕೂಡ್ಲಿಗಿಂದ?
Sir, BB Tanda road sir, BB Tanda, Bandevasapura BB Tanda road. ಈಗ NY Gopalakrishna ನಗರ ಆಗೈತಲ್ಲ ಸರ್, ಅಲ್ಲಿಂದ ಹಾದು ಹೋಗ್ಬೇಕು. ಅಲ್ಲಿಂದ ಹಾದು ಹೋಗ್ಬೇಕಂದ್ರೆ ಈಗ ಇರೋ ದಾರಿನೇ ಹಳ್ಳ ಆಗಿದೆ ಸರ್. ಅದು ಹಳ್ಳ ಆಗಿದೆ.
ಹ್ಮ್ ಹ್ಮ್
ಹಳ್ಳದಾಗ್ಲಿಂದ ಕೋಡಿ ಬಿದ್ದರೆ ಸರ್ ನಿಮ್ಗೆ ಗೊತ್ತಿರ್ಬೋದು, ನೀವೆಲ್ಲ ಮಾಧ್ಯಮದವರೆಲ್ಲ ಲೋಕಲ್ ಇರ್ತಾರೆ, ನಿಮಗೆಲ್ಲ ಗೊತ್ತಿರ್ಬೋದು. ಇದು ಕೆರೆ ಸರ್, ಇದು ಕೆರೆ ಸರ್. ಇದು ಈ ಕೆರೆಯಿಂದನೇ ದಾರಿ ಬರ್ಬೇಕು, ಇಲ್ಲಿಂದನೇ ದಾರಿ ಬರಬೇಕು. ಇಲ್ಲಿಂದ ನಮಗೆ ಇದೆಲ್ಲ ಹಳ್ಳ ಮಾಡಿಬಿಟ್ಟಾರೆ ಸರ್. ಹಳ್ಳನ ಅಲ್ಲಿ ಮುಚ್ಚಾಕಿ ಆ ದಾರಿನೇ ಹಳ್ಳ ಮಾಡ್ಕೊಂಬಿಟ್ಟಾರೆ. ಇಲ್ಲಿಂದ ನಮ್ಗೆ ಇಲ್ಲಿಗೆ ದಾರಿ ಬೇಕು ಸರ್, ಇಲ್ಲಿಗೆ ದಾರಿ ಬೇಕು, ಇಲ್ಲಿಂದ ಇಲ್ಲಿಗೆ ದಾರಿ ಬೇಕು ಸರ್.
ಸುಮಾರು 1.5 ಕಿಲೋಮೀಟ್ರ್. ಹ್ಞೂ
ಈ ದಾರಿ ಬಿಡಿಸ್ಕೊಡ್ರಿ ಅಂತಂದರೆ ನಾವು ಬಿಡಿಸ್ಕೊಡ್ತೀವಿ, ಯಾರೇ ಇರಲಿ ನಾವು ಮಾತಾಡ್ತೀವಿ ಅಂತ ಮೇಡಮ್ ಅವ್ರು ಹೇಳಿದ್ರು.
ಹ್ಞೂ.
ಇವತ್ತಿಗೆ ಆದ್ರೆ ಮೇಡಮ್ ಅವ್ರು ಇದ್ರ ಕಡೆಗೆ ತಲೆ ಹೋಗ್ತಿಲ್ಲ. ಅಲ್ಲಿ ಅಡ್ಡಾಡ ಕೂಡ, ಯಾಕಂದ್ರೆ ಸುಮಾರು ವರ್ಷಗಳಿಂದ ಕೂಡ ಒಂದು ಬೈಕ್ ಕೂಡ ಅಡ್ಡಾಡೋಕ್ಕಾಗ್ತಿಲ್ಲ. ಎಲ್ಲ ಗಿಡಗಳು ಗಂಟೆಗಳೆಲ್ಲ ಬೆಳೆದು ದೊಡ್ಡ ದೊಡ್ಡ ಮರಗಳಾಗ್ಬಿಟ್ಟವೆ ಸರ್.
ಎಷ್ಟು ರೈತರು ಹೊಲಗಳು ಅದಾವಲ್ಲ ಅಂದಾಜು? ಎಷ್ಟು ರೈತರು ಹೊಲಗಳಿಗೆ ಸಂಪರ್ಕ ಸಾಧಿಸ್ತದು ರಸ್ತೆ ಅಂದಾಜು?
ಸರ್, ಇದು ಏನಾನ ಆಯ್ತಪ್ಪ ಅಂದ್ರೆ ಸುಮಾರು ಅಂದ್ರೆ ಒಂದು 2000 ಎಕರೆ ಹೊಲಕ್ಕೆ ದಾರಿ ಆಗ್ಬೋದು ಸರ್, ಆಗ್ಬೋದು.
ಹೊಲಕ್ಕೆ ದಾರಿ.
ಯಾಕಂದರೆ ಇಲ್ಲಿಂದ ಹಳೆ ಗಂಗಲಾಪುರ ತನಕ ರೋಡ್ ಐತೆ ಸರ್ ಇದು.
ಹ್ಞೂ ಹ್ಞೂ.
ಇಲ್ಲಿಂದ ಹಳೆ ಗಂಗ್ಲಾ ಎಲ್ಲ ಒತ್ತುವರಿ ಮಾಡಿಬಿಟ್ಟಾರೆ ಸರ್, ದಾರಿ ಎಲ್ಲ ಒತ್ತುವರಿ ಮಾಡಿಬಿಟ್ಟಾರೆ. ಎಲ್ಲ ತೊಗ್ಗುಗಳು ನಿಮಗೆ ಬೇಕಾದ್ರೆ ಸೀನಲ್ಲಿ ಬೇಕಾದ್ರೆ ನಾನು ಕರ್ಕೊಂಡೋಗಿ ತೋರ್ಸಂದ್ರೆ ತೋರಿಸ್ತೀನಿ. ಗಿಡಗಳು ಬೆಳೆದ್ಬಿಟ್ಟವೆ, ಗಂಟೆಗಳು ಬೆಳೆದ್ಬಿಟ್ಟವೆ, ನೀರೆಲ್ಲ ಹರಿದು ದೊಡ್ಡ ದೊಡ್ಡ ತೊಗ್ಗುಗಳು ಬಿದ್ದುಬಿಟ್ಟವೆ.
ಇಲ್ಲ, ಎಷ್ಟು ಮಂದಿ ರೈತರು ಇವೆಲ್ಲ ಈ ಸಮಸ್ಯೆ ಇದು?
ಸರ್, ಎಲ್ಲ ರೈತರು ಸುಮಾರು ಅಂದ್ರೆ ಒಂದು 100-150 ಮಂದಿ ರೈತರ ಸಮಸ್ಯೆ ಸರ್, ರೈತರ ಸಮಸ್ಯೆ ಸರ್ ಇದು.
ರೈತರಿಗೆ ಸಮಸ್ಯೆ ಆಗೈತೆ ಇದು.
ಇದನ್ನು ಬಗೆಹರಿಸ್ಕೊಟ್ಬಿಟ್ರೆ ಶಾಸಕರಾಗಲಿ, ತಹಸೀಲ್ದಾರ್ ಮೇಡಮ್ ಅವರಾಗಲಿ, ಅವ್ರಿಗೆಲ್ಲ ಋಣಿ ಇರ್ತೀವಿ ಸರ್ ರೈತರೆಲ್ಲ. ಅವ್ರು ನೆನೆಸ್ತೀವಿ ಸರ್, ಮೇಡಮ್ ಅವ್ರು ನೆನೆಸ್ತೀವಿ ನಾವು. ಯಾಕಂದರೆ ಒಳ್ಳೆ ಇನ್ನು ಯುವ ಒಂದು ಪೀಳಿಗೆ ಇರ್ತಕ್ಕಂಥ ತಹಸೀಲ್ದಾರ್ ಮೇಡಮ್ ಅವರವರು ರೈತರ ಬಗ್ಗೆ ಅವ್ರು ಭಾಳ ಕಾಳಜಿ ಐತೆ. ಯಾಕಂದ್ರೆ ಅವ್ರು ಬಂದು ನಮಗೆ ಬಗೆಹರಿಸ್ಕೊಡ್ಬೇಕಂತ ನಾವು ಅವ್ರಿಗೆ ಮನವಿ ಮಾಡ್ತೀವಿ.